ಸಮಗ್ರ ಟೈಮ್ಸ್ ಪ್ರಾಯೋಜಕರು ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನಲ್ಲಿ ನಂಬರ್ 1 ಶಾಲೆ, ಅದುವೇ ನ್ಯಾಷನಲ್ ಹಿರಿಯ ಪ್ರಾಥಮಿಕ ಹಾಗೂ ಗ್ರೀನ್ ವ್ಯಾಲಿ ಪ್ರೌಢಶಾಲೆ. 2024-25ನೇ ಸಾಲಿನ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಕಾರಟಗಿ ತಾಲೂಕಿಗೆ ನಾವೇ ಟಾಪರ್, ಅತ್ಯುತ್ತಮ ಫಲಿತಾಂಶ. 2025-26ನೇ ಸಾಲಿಗೆ ನರ್ಸರಿಯಿಂದ 10ನೇ ತರಗತಿವರೆಗೆ ಪ್ರವೇಶಗಳು ಪ್ರಾರಂಭವಾಗಿವೆ. ಮೊಬೈಲ್ ಸಂಖ್ಯೆ 9986077113, 9182482209, 6363061791 ಮತ್ತು 7204281208.
Sridhar Public School, RG Road, Shantinagar, Hanchinal camp.
Why should you get admission at Sridhar Public School, Shantinagar, K. Anchanal Camp?
One school with many reasons.
Opportunity,
Creativity, leadership, excellence, confidence, discipline, inspiration, growth, strength, friendship, knowledge, skills, courage.
Join with us and shape your future good.
ಅಧ್ಯಕ್ಷರು ವೀರಭದ್ರಪ್ಪ ಸೂಗೂರು, ಆಡಳಿತಾಧಿಕಾರಿ ಮಂಜುನಾಥ ಸೂಗೂರು, ಶರಣಪ್ಪ ಹಿರೇಗೌಡರ, ಮುಖ್ಯಸ್ಥರು ಜ್ಞಾನಯೋಗಿ ಕೋಚಿಂಗ್ ಸೆಂಟರ್. ಮೊಬೈಲ್ ಸಂಖ್ಯೆ 8884849721 ಮತ್ತು 8660069108.
ದಿನಾಂಕ 14-2-2018ರಂದು ಹುನಗುಂದ ತಾಲೂಕಿನ ಇಲಾಳ ಗ್ರಾಮದ ಶ್ರೀ ಬೀರಲಿಂಗೇಶ್ವರ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಜರುಗಿದ ಸಾಮೂಹಿಕ ವಿವಾಹದಲ್ಲಿ ಒಂದಾದ ದಂಪತಿಗಳು ಪಿಡ್ಡಪ್ಪ ಮತ್ತು ಶಂಕ್ರಮ್ಮ. ಆದರೆ ಮದುವೆಯಾದ 2 ತಿಂಗಳಲ್ಲಿ ಪಿಡ್ಡಪ್ಪ ಮನೆಯಿಂದ ನಾಪತ್ತೆಯಾಗಿದ್ದು, ಇಂದಿಗೂ ಆತನ ಸುಳಿವೇ ಇಲ್ಲದಿರುವುದು ಒಂದೆಡೆಯಾದರೆ, ಇತ್ತ ಪಿಡ್ಡಪ್ಪರವರ ಪತ್ನಿ ಶಂಕ್ರಮ್ಮ ಗಂಡನ ನೆನಪಲ್ಲೇ ಮಾನಸಿಕ ಸ್ಥಿಮಿತವನ್ನು ಕಳೆದುಕೊಂಡು ನರಳಾಡುತ್ತಿದ್ದಾಳೆ. ಶಂಕ್ರಮ್ಮನಿಗೆ ಊಟ ಉಪಹಾರ ಕೊಟ್ಟಿಗೆಯಲ್ಲಿಯೇ, ಕೈಕಾಲುಗಳಿಗೆ ಹಗ್ಗಗಳನ್ನು ಕಟ್ಟಿ ಕೂಡಿ ಹಾಕಿರುವ ದುಸ್ಥಿತಿಯಲ್ಲಿ ಇಂದಿಗೂ ಜೀವಿಸುತ್ತಿದ್ದಾಳೆ. ಮದುವೆಯಾದ 2 ತಿಂಗಳಿಗೆ ಬೆಂಗಳೂರಿಗೆ ದುಡಿಯಲು ಎಂದು ಹೋಗಿರುವ ಪಿಡ್ಡಪ್ಪ ಇಂದಿಗೂ ಯಾವುದೇ ಸುಳಿವಿಲ್ಲದೆ ಇರುವುದು ದುಃಖಕರವಾದ ಸಂಗತಿಯಾಗಿದೆ. ಇತ್ತ ಶಂಕ್ರಮ್ಮರವರ ಪೋಷಕರು ಮಗಳಿಗೆ ಉತ್ತಮ ಚಿಕಿತ್ಸೆಯನ್ನು ಕೊಡಿಸಲು ಪರದಾಡುತ್ತಿದ್ದಾರೆ.
ಈ ಕುಟುಂಬದ ಪರಿಸ್ಥಿತಿಯನ್ನು ನೋಡುವ ಪ್ರತಿಯೊಬ್ಬರೂ ಸಾಂತ್ವನ ಹೇಳುತ್ತಿದ್ದಾರೆ ಹೊರತು ಯಾವುದೇ ಸಹಾಯ ದೊರೆಯುತ್ತಿಲ್ಲ. ಶಂಕರಮ್ಮಳಿಗೆ ಉತ್ತಮ ಚಿಕಿತ್ಸೆ ದೊರೆತು ಮತ್ತೆ ಎಲ್ಲರ ಹಾಗೆ ಸಾಮಾನ್ಯವಾದ ಜೀವಿತ ಜೀವಿಸುತ್ತಾಳೋ ಎಂದು ಕಾದು ನೋಡಬೇಕಾಗಿದೆ.
ಮಾಡ್ತಿದ್ದಿ?
ಎದಕ್ ಹೋಗ್ಬೇಕು?
ನನ್ನ ಯಾಕೆ ಇಟ್ ಜನ್ಮ ತಿಂತಿ?
ಎದಕ್ ಹೋಗ್ಬೇಕು?
ನಾ ಏನಾರ ಅನ್ಯಾಯ ಮಾಡೀನ ನಿನಗ?
ಎದಕ್ ಹೋಗ್ಬೇಕು? ಎದಕ್ ಹೋಗ್ಬೇಕು?
ಇಟ್ ಮಾತಾಡ್ತೀಯಲ್ಲ
ಎದಕ್ ಹೋಗ್ಬೇಕು? ಎದಕ್ ಹೋಗ್ಬೇಕು?
ಮತ್ತೆ ಸುಮ್ಮನೆ ಇದ್ದಾಗೆಲ್ಲ ಸುಮ್ಮನೆ ಇದ್ದಾಗೆಲ್ಲ ಏನು ಏನ್ ಮಾಡಿ ನಾನು ಅಂತ
ಏನು ಏನ್ ಮಾಡಿ?
ನನ್ನ ಯಾಕೆ ಹೊಡಿತಿ?
ನಿನ್ಯಾರ ಅವಲ್ಲಿ ಹೊಡೆದ?
ಮತ್ತೀಗ ಏನ್ ಮಾಡ್ತಿದ್ದಿ?
ಏನ್ ಹೊಡೆದಿ ನೀನು?
ಹೊಡಿತೇನು ಬಡಿತೇನು ನೋಡು, ಏನ್ ಮಾಡ್ತಿ ಮಾಡು.
ಏನ್ ಹೊಡೆದಿ ನೀನು? ಹ್ಮ್.
ಮುಂಜಾನೆ ಎದ್ದು ಗಟನ ತಯಾರ, ಮುಂಜಾನೆ ಎದ್ದು ಗಟನ ತಯಾರ.
ಏನು? ಏನು?
ಯಾರು ಯಾರ ಮಕ್ಕಳು ಹೊಡಿಬೇಕ ಜನ್ಮ ಅಂತ ಯಾರು ಮಾಡೋಗಿಲ್ಲ.
ಎದಕ್ಕ?
ನನ್ನ ಯಾಕೆ ಹೊಡೆದಿ, ನನ್ನ ಯಾಕೆ ಹೊಡೆದಿ? ಮಾಡ್ಕೊಡೋದೈತೆ ಪದ್ಧತಿ ಕೊಟ್ಟೀನಿ. ಇದು ಅಂತ ಯಾವ
ಮತ್ತೆ ಎದಕ್ಕೆ?
ಆಗ ನಿನ್ ಕೂಡ ಮಾತು
ಹ್ಮ್. ನಿನ್ ಜೊತೆ ಏನ್ ನಾನು?
ಈಗ ನೋಡು ಮತ್ತೆ.
ನಾನು ನೀ ಹೇಳ್ದಂಗ ಬರ್ತೀನಿ ಅಲ್ಲ.
ನೀ ಏನ್ ಬರ್ತಿದ್ದಿ ಹೇಳಂಗ?
ಏನು? ಎದಕ್ಕ?
ಎದ್ರ ಸಲ ನನ್ ಕೂಡ ಬದ್ರತಿ?
ಎದ್ರ ಸಲ ಒದರ್ತೀರಿ?
ಈಗ ಯಾಕೆ ಹೇಳ್ತಡಿ?
ಎದಕ್ಕಂತೀರಿ?
ಬರ್ತಾರ ತಡಿ, ನೀನು ಎಳ್ಕೊಂಡು ಹೋಗೇ ಹೋಗ್ತಾರ.
ಅದ ಎದಕ್ ಹೋಗ್ಬೇಕು?
ನಾ ಯಾಕೆ ಹೇಳಿ ಹೇಳವ್ರನ್ನ, ಅವ್ರ ನಿನ್ ಮನಿ ಐತೆ ಅಲ್ಲಿ.
ಅದ ಎದಕ್ ಹೋಗ್ಬೇಕು? ಎದಕ್ ಹೋಗ್ಬೇಕು? ನನಗೆ ಬೇಕಾಗಿಲ್ಲ.
ಯಾಕ
ಎದಕ್ ಹೋಗ್ಬೇಕು ನಾನು?
ಹೋಗಿ ಅಲ್ಲಿ ಅತ್ತಿ ಮಾವ್ರ ಅದಾರ, ಅಲ್ಲಿ ಹೋಗಿರು.
ಎದಕ್ ಇರು ನೀನು, ಹೋಗಿ.
ಹಾ,
ಇರು ನೀನು.
ನಾನ ಮಾಡ್ಕೊಂಡಿಲ್ಲ, ನೀ ಮಾಡ್ಕೊಂಡಿದ್ದಿ.
ಹ್ಮ್.
ಯಾರು ಮಾಡ್ಕೊಂಡಾರ ಅವ್ರು ಹೋಗ್ಬೇಕು.
ಹೋಗಿ. ಬೇಡ, ನನಗೆ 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 ಬೇಡ, ನನ್ನ ಬಿಟ್ಟು ಬಾ. ನನ್ನ ಕರ್ಕೊಂಡು ಹೋಗ, ನನ್ನ ಕರ್ಕೊಂಡು ಹೋಗ,
ಕರ್ಕೊಂಡ್
ನನ್ನ ಕರ್ಕೊಂಡು ಹೋಗ, ನನ್ನ ಕರ್ಕೊಂಡು ಹೋಗ,
ಕರ್ಕೊಂಡು ಹೋಗ್ತೀನಿ.
ನನ್ನ ಕರ್ಕೊಂಡು ಹೋಗ, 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 ನನ್ನ ಕರ್ಕೊಂಡು ಹೋಗ.
ಹೋಗ್ತೀನಿ. ಅಲ್ಲ, ಈಗ ಬಳಿ ಹೊಡಿತಾನಿಲ್ಲ, ಏನಾಕತ್? ಕೈ ಹರ್ಕೊಂಡು ಹೋಗಿ ಹೇಳ್ತಿದ್ದು.
ತಲೆ ಕಲ್ತಿದ್ದು ಒಂದಾಯ್ತು ನನ್ನ.
ಮತ್
ನನ್ನ ಕರ್ಕೊಂಡು ಹೋಗ.
ಈಗ ಅದಾವಿಲ್ಲ, ಅವ್ನ್ ಗುಳಿಗೆ ನುಂಗು,
ನನಗೆ ಬೇಕಾಗಿಲ್ಲ,
ನುಂಗು ಬೇ.
ನನಗೆ ಬೇಕಾಗಿಲ್ಲ,
ಅವ್ನ್ ಕೊಡ್ಲೆ
ನನಗೆ ಬೇಕಾಗಿಲ್ಲ, ನನಗೆ ಬೇಕಾಗಿಲ್ಲ, ನನಗೆ ಬೇಕಾಗಿಲ್ಲ,
ಹೋಗ, ನುಂಗು ಸಾಕ. ಈಗ ಈಗ ಏನದವಲ್ಲ ಅವ್ನ್ ತಗೋ, ಗುಳಿಗೆ ತಗೋ.
ನನಗೆ ಬೇಕಾಗಿಲ್ಲ, ನನಗೆ ಬೇಕಾಗಿಲ್ಲ, ನನಗೆ ಬೇಕಾಗಿಲ್ಲ, ನನಗೆ ಬೇಕಾಗಿಲ್ಲ, ನನಗೆ ಬೇಕಾಗಿಲ್ಲ, ನನಗೆ ಬೇಕಾಗಿಲ್ಲ, ನನಗೆ ಬೇಕಾಗಿಲ್ಲ.
ಈಗ ಕರ್ಕೊಂಡ್ ಹೋಗ್ತೀನಿ. ಕೈ ನೋಡು.
ಸಮಗ್ರ ಟೈಮ್ಸ್ ಪ್ರಾಯೋಜಕರು ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನಲ್ಲಿ ನಂಬರ್ 1 ಶಾಲೆ, ಅದುವೇ ನ್ಯಾಷನಲ್ ಹಿರಿಯ ಪ್ರಾಥಮಿಕ ಹಾಗೂ ಗ್ರೀನ್ ವ್ಯಾಲಿ ಪ್ರೌಢಶಾಲೆ. 2024-25ನೇ ಸಾಲಿನ SSLC ಫಲಿತಾಂಶದಲ್ಲಿ ಕಾರಟಗಿ ತಾಲೂಕಿಗೆ ನಾವೇ ಟಾಪರ್. ಅತ್ಯುತ್ತಮ ಫಲಿತಾಂಶ. 2025-26ನೇ ಸಾಲಿಗೆ ನರ್ಸರಿಯಿಂದ 10ನೇ ತರಗತಿವರೆಗೆ ಪ್ರವೇಶಗಳು ಪ್ರಾರಂಭವಾಗಿವೆ. ಮೊಬೈಲ್ ಸಂಖ್ಯೆ 9986077113, 9182482209, 6363061791 ಮತ್ತು 7204281208.
Sridhar Public School, RG Road, Shantinagar, Hanchinal camp.
Why should you get admission at Sridhar Public School, Shantinagar, K. Anchanal Camp?
One school with many reasons.
Opportunity. Creativity. Leadership. Excellence. Confidence. Discipline.
Inspiration. Growth. Strength. Friendship. Knowledge. Skills. Courage.
Join with us and shape your future good.
ಅಧ್ಯಕ್ಷರು ವೀರಭದ್ರಪ್ಪ ಸೂಗೂರು, ಆಡಳಿತಾಧಿಕಾರಿ ಮಂಜುನಾಥ ಸೂಗೂರು, ಶರಣಪ್ಪ ಹಿರೇಗೌಡರ, ಮುಖ್ಯಸ್ಥರು ಜ್ಞಾನಯೋಗಿ ಕೋಚಿಂಗ್ ಸೆಂಟರ್. ಮೊಬೈಲ್ ಸಂಖ್ಯೆ 8884849721 ಮತ್ತು 8660069108.